ಈ ಕಾರ್ಯಕ್ರಮದ ಪ್ರಾಯೋಜಕರು Krushika Farming Community, ಬೆಂಗಳೂರು.
ಎರಡನೇ ಮಹಾ ವ್ಯಕ್ತಿ, ನಾನು ಸೇವೆಯಲ್ಲಿದ್ದಾಗ ನನ್ನ ಬಗ್ಗೆ ಅಪಾರವಾದಂಥ ನಂಬಿಕೆ, ಟ್ರಸ್ಟ್. ಅವ್ರು ಯಾವತ್ತೂ ಅವರು ಹೇಳ್ತಿದ್ದಿದ್ದು ನಮ್ಮ ರೆಡ್ಡಿ, ರೆಡ್ಡಿ ಅಂತ ಹೇಳ್ತಿರಲಿಲ್ಲ, ನಮ್ಮ ಇಲಾಖೆಯಲ್ಲಿ ರೆಡ್ಡಿ, ನಮ್ಮ ರೆಡ್ಡಿ. ಇದು ನಮ್ಮ ಇಲಾಖೆ ನನ್ನ ಭಾಳಷ್ಟು ಜನ ನನ್ನ ಕೊಲೀಗ್ಸ್ಗೆ, ಸೀನಿಯರ್ಸ್ಗೆ ಒಂದು ರೀತಿಯಲ್ಲಿ ಜಲಸಿ, ಹೊಟ್ಟೆಕಿಚ್ಚು. ಸೊ ಅದನ್ನು ಭಾಳ ಕೆಟ್ಟ ರೀತಿಯಲ್ಲಿ ಕೂಡ ಅದನ್ನು ಮಾತಾಡ್ಕೊಳ್ತಿದ್ರು. ನಾವು ನನಗೂ ಏನು ಭಯ ಇರಲಿಲ್ಲ, ಅವ್ರಿಗೂ ಏನು ಭಯ ಇರಲಿಲ್ಲ. ನಮ್ಮಿಬ್ಬರದ್ದು ಒಂದೇ ಗುರಿ, ಫಾರೆಸ್ಟ್ರಿ ಸೈನ್ಸ್ಗೆ we should give different dimensions, not only the western, ಇದು ಬೇರೆ ಬೇರೆ ಥರದಲ್ಲಿ ಕೂಡ ಅದನ್ನು ಬೆಳೆಸಬೇಕು. ರಾಷ್ಟ್ರ ಮಟ್ಟದಲ್ಲಿ ಕರ್ನಾಟಕ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅಂದರೆ ಒಂದು ಸಾಧನೆ ಮಾಡಿದ್ದಾರೆ ಅನ್ನೋಂಥ ಚಿಂತಕರು, ಥಿಂಕರ್ ಅವರು ಭಾಳಷ್ಟು ಮಾಡಿದ್ದಾರೆ. ಆದರೆ ಅವರು ಚೀಫ್ ಕನ್ಸರ್ವೇಟರ್ ಆದಮೇಲೆ he had the power to give authority to subordinates. D F ಆಗಿದ್ದಾಗ ಅವ್ರಿಗೆ ಅವ್ರಿಗೆ ಅವ್ರ ಕೆಲಸ ಅಷ್ಟಕ್ಕೇನೆ. ಸೊ ಕನ್ಸರ್ವೇಟರ್ ಆದಾಗ ಒಂದು ರೀತಿಯಲ್ಲಿ ಗೈಡ್ ಮಾಡಿ ಕೆಲಸಗಳು ಮಾಡಿಸ್ತಕ್ಕಂಥದ್ದು. ನಾನು ಕೆಲವೆಲ್ಲನೂ ಈ ಈಗ ತಾನೇ ರಾಮಚಂದ್ರ ರಾಯರ ಬಗ್ಗೆ ಎಲ್ಲ ಹೇಳಿದ್ದೆಲ್ಲ ಅಂಥವ್ರ ಮಹಾನುಭಾವರ ಒಂದು ಸಲಹೆಗಳಿಂದ, ನಾಗೇಂದ್ರ ಭಟ್ರವ್ರ ಸಲಹೆಗಳಿಂದ, ಹಾಗೆ ಚಾಂಡ ಇರ್ಬೋದು, ತುಳಸಿ ಇರ್ಬೋದು, ಇಂಥವರ ಒಂದು ಗೈಡೆನ್ಸಿಂದ ನಾನು ಸ್ವಲ್ಪ ಡೈನಮಿಕ್. ನಾನು ನಾನೇ ಗೌರ್ಮೆಂಟ್, ಅವರೇ ಬಾಯಲ್ಲೇ ಹೇಳಿದ್ದಾರೆ, ಅವರೇ ಎಲ್ಲ ದೇವರಾಜ ಅರಸನವರು ಹೇಳಿದ್ದಾರೆ ಆ ಮಾತು. Yellappa Reddy government, he is no other, he won't think is different from the government. Government ಅಂದರೆ ಏನು ಅಬ್ಸ್ಟ್ರಾಕ್ಟ್, ಗೌರ್ಮೆಂಟ್ ಡ್ಯೂಟಿ ಏನು? ಒಳ್ಳೆ ಕೆಲಸ ಮಾಡೋದು, ದೇಶದ ಅಭಿವೃದ್ಧಿಗೆ ಬೇಕಾಗಿರ್ತಕ್ಕಂಥ ಕೆಲಸಗಳು ಮಾಡೋದು ಗೌರ್ಮೆಂಟ್ ಕಾನ್ಸ್ಟಿಟ್ಯೂಷನಲ್ ರೆಸ್ಪಾನ್ಸಿಬಿಲಿಟಿ. ಮಾಡೋರು ಯಾರು? ವಿಧಾನಸೌಧದಲ್ಲಿ ಕೂತ್ಕೊಂಡು ಸೆಕೆಂಡ್ ಡಿವಿಷನ್ ಕ್ಲರ್ಕ್ ಅಲ್ಲ, ಅಥವಾ I A ಎಸ್ನವರು ಅಲ್ಲ, ಅಥವಾ ಪೊಲಿಟಿಷಿಯನ್ಸು ಅಲ್ಲ. ಯಾಕೆಂದರೆ ಕರ್ನಾಟಕದ ಭೂಗೋಳ ಭಾಳ ವ್ಯತ್ಯಾಸ, climate different, soil different, composition different, ಎಲ್ಲ ಥರದಲ್ಲಿ ಕೂಡ ಫಾರೆಸ್ಟನ್ನು ಗೋಳಾಡಿಸ್ಕೊಂಡೇ ಬಂದಿದ್ದೀವಿ. ಫಾರೆಸ್ಟ್ ಸಂಪನ್ಮೂಲಗಳನ್ನು ತೆಗೆದು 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 ದೋಚಿದ್ದೀವಿ ವಿನ ಅದನ್ನು ಉಳಿಸೋದಕ್ಕೆ ಬೆಳೆಸೋದಕ್ಕೆ ಹೆಚ್ಚು ಆದ್ಯತೆ ಕೊಟ್ಟಿಲ್ಲ. First world war, second world war, so ಅದಕ್ಕೆ ಹಿಂದೆ ಸ್ವಲ್ಪ ಮಟ್ಟಿಗೆ ಇತ್ತು. ಆಮೇಲೆ ಒಂದಷ್ಟು ಜನ ಸಿವಿಲ್ ಸರ್ಜನ್ಸು ಕೂಡ Conservation ಬಗ್ಗೆ ಕ್ಲೆಗಾರ್ ಅಂದ್ಬಿಟ್ಟಿದ್ದೀನಿ, ಅವರ ಇದನ್ನೆಲ್ಲನೂ ಅಧ್ಯಯನ ಮಾಡಿ ಇದನ್ನು ಸಂರಕ್ಷಣೆಗೆ ಮಾಡಬೇಕು, ಭಾರತ ದೇಶದ ಅರಣ್ಯನ ಸಂರಕ್ಷಣೆ ಮಾಡಬೇಕು. ಇಂಥ ಒಂದು ವೈವಿಧ್ಯತೆ ಇಡೀ ಪ್ರಪಂಚದಲ್ಲಿ ಎಲ್ಲಿಯೂ ಇಲ್ಲ.
ಅಂತ ಅವ್ರಿಗೆ ಮನವರಿಕೆ ಆಗಿತ್ತು. ಅದನ್ನು ಮಾಡಿಕೊಂಡು ಬಂದರು. ಆದರೆ ಮಧ್ಯೆ ನಾವೇನು ಮಾಡಿದ್ವಿ ಅಂದರೆ, ನಾವು ಅದನ್ನು ಬಿಟ್ವಿ. ಇದು ಎಕ್ಸ್ಪ್ಲಾಯ್ಟೇಷನ್ನೇ ಒಂದು ಮಾಡರ್ನೈಸೇಷನ್ನೇ ಬೇಕು ನಮಗೆ ಅಂತ, ನಮಗೆ ಪವರೇ ಬೇಕು. ಪವರ್ ಬೇಕಾದ್ರೆ ಚೀಪ್ ಪವರ್ ಯಾವುದು? ಹೈಡ್ರೋ. ಕಾಡು ಕಡಿಯೋದು, ಕಾಡು ಮುಳುಗಿಸೋದು, ಪವರ್ ಜನ್ರೇಟ್ ಮಾಡೋದು.
ನೀರಲ್ಲಿ
ಸೊ ಇದು ನಿರರ್ಗಳವಾಗಿ ಯಾವ ಭಯ ಭಕ್ತಿ ಇಲ್ಲದೇ ಮಾಡ್ಕೊಂಡು ಬಂದ್ವಿ. ಆ ಪವರ್ ಸಾಕಾಗಿಲ್ಲ ಅಂದರೆ ಥರ್ಮಲ್ ಪವರ್ಗೆ ಹೋದ್ವಿ. ಆ ಪವರ್ ಸಾಕಾಗೋದಿಲ್ಲ ಅಂದ್ಕೊಂಡು ನ್ಯೂಕ್ಲಿಯರ್ ಪವರ್ಗೆ ಹೋದ್ವಿ. ಸೊ ಇನ್ನೂ ಸಾಕಾಗಿಲ್ಲ. ನೀರು ಮುಖ್ಯ ಅಂದ್ಕೊಳ್ಳಿಲ್ಲ, ಬ್ರೀದಬಲ್ ಏರ್ ಮುಖ್ಯ ಅಂದ್ಕೊಳ್ಳಿಲ್ಲ, ಫುಡ್ ಮುಖ್ಯ ಅಂದ್ಕೊಳ್ಳಿಲ್ಲ, ಪ್ರಾಣಿಗಳು ಪಕ್ಷಿಗಳು ಕೀಟಗಳು ಮುಖ್ಯ ಅಂದ್ಕೊಳ್ಳಿಲ್ಲ. ಆ ಕ್ಯಾಲೆಂಡರ್ ಬಗ್ಗೆ ಎಲ್ಲ ನಾವು ಹೇಳಿದ್ವಲ್ಲ, ಸಣ್ಣ ಸಣ್ಣ ಪ್ರಾಣಿಗಳ ಬಗ್ಗೆ ಕೂಡ ಅವುಗಳ ಪಾತ್ರ ಕೂಡ ನಮಗೆ ಅರ್ಥ ಆಗಿರಲಿಲ್ಲ. Ecology ಅನ್ನೋದು ಶುರುವಾಗಿದ್ದೇನೆ ನೈನ್ಟೀನ್ ಸೆವೆಂಟಿಯಿಂದ ಆಚೆಗೆ, ಸಿಕ್ಸ್ಟಿಯಿಂದ ಆಚೆಗೆ ಸ್ವಲ್ಪ ಸ್ವಲ್ಪ ಮಾತಾಡೋಕ್ಕೆ ಶುರು ಮಾಡಿದ್ದು. ನಮ್ಮ ಟ್ರೈನಿಂಗ್ನಲ್ಲಿ ಕೂಡ ನಮಗೆ Ecology ಯಾರು ಹೇಳ್ಕೊಟ್ಟಿಲ್ಲ. ಸೊ ಇಲ್ಲಿ ಶ್ಯಾಮಸುಂದರ್ ಅವ್ರದ್ದು ಪಾತ್ರ ದೊಡ್ಡ ದೊಡ್ಡದು. He encourage me, given free hand to do whatever I want to do in Canara circle. ಅಲ್ಲಿ ಲಕ್ಷಾಂತರ ಎಕರೆ ನಾಗೇಶ್ ಹೆಗಡೆ ಅವರು ಬರೆದಿದ್ದಾರೆ. ಅಲ್ಲಿ ಮೊಟ್ಟ ಮೊದಲು Yellappa Reddy ಯಂತ್ರ ಅನ್ನೋದನ್ನು ತರಿಸಿ ಮಾಡಿದ್ದು ನೋಡಿ ನಾನು ಮೆಚ್ಕೊಂಡಿದ್ದೀನಿ ಅಂದ್ಕೊಂಡು ನಾನು ಭೇಟಿಯಾಗಿದ್ದರು, ಬರೆದಿದ್ದಾರೆ ಅವರು ಆ ಪುಸ್ತಕದಲ್ಲಿ.
ಹೌದು.
ಸೊ ಅಂದರೆ ಅದು ಮಾಡಬೇಕಾಗಿದ್ರೆ ನನ್ನ ಮೇಲೆ ಅಲಿಗೇಷನ್ಸ್. ಇಲ್ಲಿ ಬೆಂಗಳೂರಲ್ಲಿ ಕೂತ್ಕೊಂಡು ಅರಣ್ಯ ಭವನದಲ್ಲಿ ಸಿಗರೇಟ್ ಸೇದ್ಕೊಂಡು ವಿಸ್ಕಿ ಬಾಟ್ಲಿ ಇಟ್ಕೊಂಡು ವಿಸ್ಕಿ ಗ್ಲಾಸು ಸಿಗರೇಟ್ ಇಟ್ಕೊಂಡು ಮಾತಾಡೋದು. ಹಂಗೆ ಮಾಡ್ತಾರೆ ರೆಡ್ಡಿ ಅವರು, ಹಿಂಗೆ ಮಾಡ್ತಾ ಇದ್ದಾರೆ, ಹಂಗೆ ಮಾಡ್ತೀವಿ, ಏನಿಲ್ಲ, ಏನೇನು ಬೇಕೋ ಅದೆಲ್ಲ. ಒಬ್ಬರು ಬಂದಿಲ್ಲ, ನೋಡಿಲ್ಲ, ಇಲ್ಲ ಕ್ರಿಟಿಸೈಸ್ ಮಾಡಬೇಕು, ಒಳ್ಳೇದು ಮಾಡ್ತಾನೆ ಅಂತ ಕ್ರಿಟಿಸೈಸ್ ಮಾಡೋದು. ಇವರೇನೂ ಉಪ್ಪಾಗ್ತಿರ್ಲಿಲ್ಲ. ಇವರೇನು ಮಾಡಿದ್ರು, ಗೌರ್ಮೆಂಟ್ ಲೆವೆಲಲ್ಲಿ ಸ್ವಲ್ಪ ಇದು ಚರ್ಚೆಯಾಗಿ ಬಂದಾಗ ಇವ್ರ ರಿಪೋರ್ಟು ಕೆಲವರೆಲ್ಲ ಅಲಿಗೇಷನ್ಸು ಅವು ಇವೆಲ್ಲ ಏನೇನೋ ಮಾಡಿಸಿದ್ರು. ಅವೆಲ್ಲ ಏನು ಇವರು ಯಾವ್ದು ಯಾವುದು ಗಣನೆಗೆ ತೆಗೆದುಕೊಂಡಿಲ್ಲ. ಆದರೆ ಗೌರ್ಮೆಂಟಿಗೆ ಗೊತ್ತಾಗಬೇಕಲ್ಲ, ಇದು ಒಳ್ಳೆ ಕೆಲಸ ಆಗಿದೆ, ಇಲ್ಲೇನು ಕೆಟ್ಟದಾಗಿಲ್ಲ ಅಂದ್ಕೊಂಡು. ಅದಕ್ಕೆ ಚೀಫ್ ಸೆಕ್ರೆಟ್ರಿ ಅವ್ರಿಗೆ ಸತೀಶ್ ಚಂದ್ರ ಅವರು chief secretary, very eminent, honest. ಅವರು ಅವ್ರ ಫ್ಯಾಮಿಲಿನ, ಸರ್ ನೀವು ಒಂದು ಸತಿ ಕೆನರಾ ಸರ್ಕಲ್ಗೆ ಹೋಗಿ ನೋಡ್ಕೊಂಡು ಬನ್ನಿ, ಅವರು ಒಳ್ಳೆ ಕೆಲಸ ಮಾಡಿದ್ದಾರೆ ಅಂದ್ಕೊಂಡು ಯಾರನ್ನ ಕಳಿಸಿದ್ದು ಚೀಫ್ ಸೆಕ್ರೆಟ್ರಿನ. ಸೊ ಗೇರ್ಸೊಪ್ಪಗೆ ಹೋಗಿ ನಾನು ರಿಸೀವ್ ಮಾಡಬೇಕು ಅವ್ರನ್ನ. ಅಲ್ಲಿಂದ ಎಲ್ಲ ನನ್ನ ಕೆಲಸಗಳು ತೋರಿಸ್ಕೊಂಬರ್ಬೇಕು. ನರ್ಸರಿಯಿಂದ first year plantation, second year plantation, third year plantation, fourth year plantation, fifth year plantations, ಎಲ್ಲೆಲ್ಲಿ ಯಾವ್ಯಾವ್ದು ಏನೇನು ಮಾಡ್ತಿದ್ದೀನಿ ಅಂದ್ಕೊಂಡು ಎಲ್ಲ ತೋರಿಸ್ಕೊಂಡು ಬರೋದಕ್ಕೆ ಒಂದು ಶೆಡ್ಯೂಲ್ ಮಾಡ್ಕೊಂಡ್ಬಿಟ್ಟು ರೆಡ್ಡಿ ಅವ್ರಿಗೆ ಒಂದೊಂದಾಗಿ ತೋರಿಸಿ ಎಕ್ಸ್ಪ್ಲೈನ್ ಮಾಡ್ಕೊಂಡು ಬನ್ನಿ, he will be very happy ಹಾಗೆ ಅಂತ ಹೇಳ್ಕೊಂಡು ಹೇಳಿದ್ರು. ನಾನು ಅದ್ರ ಪ್ರಕಾರನೇ ಒಂದು ಶೆಡ್ಯೂಲ್ ಮಾಡಿಕೊಂಡೆ. ಅವ್ರನ್ನ ಕರ್ಕೊಂಡು ಹೋದೆ. ಗೇರ್ಸೊಪ್ಪದಲ್ಲಿ ರಿಸೀವ್ ಮಾಡಿಕೊಂಡು ಮೂರು ದಿವಸ ಮೂರು ದಿವಸ ಚೀಫ್ ಸೆಕ್ರೆಟ್ರಿ ಎಲ್ಲ ನೋಡಿಕೊಂಡು ಆಮೇಲಿಂದ ಬಂದರು. ಮಾತಾಡ್ತಿರ್ಲಿಲ್ಲ ಅವರು, ಹೇಳ್ತಿದ್ದೆ, ಗೊಡ್ಡನವರು ನೋಡೋರು, ಪರಿವರ್ತನೆ, transformation of the barren to green ಅಲ್ಲ, ಅಲ್ಲಿ ಎಷ್ಟು ಎನ್ರಿಚ್ ಆಗಿತ್ತು ಅಂತಂದರೆ ಅಲ್ಲಿ ಲೋಕಲ್ Biodiversity ಎಲ್ಲನೂ ಎಕ್ಸ್ಟಿಂಕ್ಟ್ ಆಗೋ Biodiversity ಎಲ್ಲನೂ ಮುರುಗಲ್ ಇರ್ಬೋದು, ಉಪಾಗೆ ಇರ್ಬೋದು, ವಾಟೆ ಇರ್ಬೋದು, ಇಂಥ ಸ್ಪೀಶೀಸು ಎಂಟುನೂರು ಸ್ಪೀಶೀಸು ಸ್ಥಳೀಯ ವೃಕ್ಷಗಳಂದರೆ ಏಳಡಿ ಎಂಟಡಿ ನರ್ಸರಿನಲ್ಲಿ ತೋರಿಸ್ತಿದ್ದೆ ಅವ್ರಿಗೆ. ಸೆಗ್ರಿಗೇಷನ್ ಹೆಂಗೆ ಮಾಡ್ತೀವಿ, ಯಾಕೆ ಸೆಗ್ರಿಗೇಟ್ ಮಾಡ್ತೀವಿ, ಆಮೇಲೆ ಸೆಗ್ರಿಗೇಷನ್ ಮಾಡಿದ್ಮೇಲೆ ನಾಲ್ಕು ಕಡೆ ಸಸಿನ ಯಾಕೆ ಹಾಕಬೇಕು, ಯಾಕೆ ಸುಮ್ಮನೆ ಬೀಜ ಹಾಕ್ಬಿಟ್ಟು ಬಿಟ್ಬಿಡ್ಬಾರ್ದು. ಸೊ ಈ ರೀತಿಯಲ್ಲಿ ಟೆಕ್ನಾಲಜೀಸ್ ಎಲ್ಲನೂ ಟೆಕ್ನಿಕ್ಸ್ ಎಲ್ಲ ಹೆಂಗೆ ಇಂಪ್ರೂವ್ ಮಾಡ್ಕೊಂಡು ಬಂದೆ ಅಂತೆಲ್ಲ ಹೇಳ್ಕೊಂಡು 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 ಮೂರು ದಿವಸ ಆದಮೇಲೆ ಕಾರವಾರಲ್ಲಿ ಮೀಟಿಂಗು, ಎಲ್ಲ ಡಿಸ್ಟ್ರಿಕ್ಟ್ ಆಫೀಸರ್ಸು, ಡಿ ಸಿಗಳು, ಅವರು ಇವರು ಎಲ್ಲ ಮೀಟಿಂಗು ಶುರು ಆಯಿತು. ಬೇರೆ ಬೇರೆ ಡಿಪಾರ್ಟ್ಮೆಂಟಲ್ಲಿ ರಿವ್ಯೂ ಮಾಡಿದ್ರು. ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅಂತ ಬಂದಾಗ ನೀವು ಯಾರು ಏನು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಬಗ್ಗೆ ನಾವು ಚರ್ಚೆ ಮಾಡೋ ಅಗತ್ಯ ಇಲ್ಲ, ನಿಮ್ಗೆ ಯಾರಿಗಾದರೂ ಟೈಮ್ ಇದ್ದರೆ ಅವ್ರ ಜೊತೆಯಲ್ಲಿ ಹೋಗಿ ಅವ್ರ ಜೊತೆಲಿ ಸಹಕರಿಸಿ. ನಾನೇ ಮೂರು ದಿವಸದಿಂದ ನೋಡ್ಕೊಂಡು ಬಂದಿದ್ದೀನಿ, ಅಮೇಝಿಂಗ್ ವರ್ಕ್ ಇದು, ನಾನು ನಂಬಿರಲಿಲ್ಲ, ನೋಡಿದ್ದೀನಿ ಅಂತ ಹೇಳ್ಕೊಂಡು. ಅಂದರೆ ಗೌರ್ಮೆಂಟ್ ಲೆವೆಲಲ್ಲಿ ಕೂಡ ಗೌರ್ಮೆಂಟ್ ಲೆವೆಲಲ್ಲಿ ಕೂಡ ನನ್ನ ಬಗ್ಗೆ ಒಳ್ಳೆ ಇಂಪ್ರೆಷನ್ ಕ್ರಿಯೇಟ್ ಮಾಡಿದ್ರು, ಅನ್ಎರೇಸಬಲ್ ಇಂಪ್ರೆಷನ್. ಸೊ ಯಾರು ಏನು ಮಾತಾಡಲಿಲ್ಲ, ಎಲ್ಲರೂ ಒಬ್ಬರ ಮುಖ ಒಬ್ಬರು ನೋಡಿಕೊಂಡ್ರು. ಯಾವಾಗ ಬಂದರು ನಾವು ಯಾರಿಗೂ ತಿಳಿಸಲಿಲ್ಲ, ಚೀಫ್ ಸೆಕ್ರೆಟರಿ ಬರ್ತಾರೆ ಅಂತ ಯಾರಿಗೂ ಹೇಳಿರಲಿಲ್ಲ, ಯಾವ ಬೇರೆ ಆಫೀಸರ್ಸು ಬರ್ತಾ ಇರಲಿಲ್ಲ. ಅಂದರೆ ನಮ್ಗೆ ಯಾರಿಗೂ ಗೊತ್ತಿಲ್ಲ ಚೀಫ್ ಸೆಕ್ರೆಟ್ರಿ. ಅಲ್ಲಿ ಎಲ್ರಿಗೂ ಆಶ್ಚರ್ಯ, ಅರೆ ಮೂರು ದಿವಸದ ಚೀಫ್ ಸೆಕ್ರೆಟರಿ ಓಡಾಡ್ತಾ ಇದ್ದಾರೆ, ನಮ್ಗೆ ಯಾರಿಗೂ ಗೊತ್ತೇ ಇಲ್ಲ, ಒಂದು ಆಶ್ಚರ್ಯ ಆಯಿತು. ಸೊ ಅಲ್ಲಿಂದ ಏನಾಯಿತು, ಬೆಂಗಳೂರು ಬಂದರು ಅವರು. ಬೆಂಗಳೂರು ಬಂದಾಗ ಅಲ್ಲಿ ಏನಾಯಿತು, ಯಾವುದೋ ಒಂದು ಅರಣ್ಯದ ಸಂಬಂಧಪಟ್ಟಂಥ ವಿಷಯ ಬಂದಾಗ ಅವರು ಲೋಕಲ್ ಆಫೀಸರ್ಸ್ನ ಕರೆದಿಲ್ಲ ಮೀಟಿಂಗ್ಗೆ. ಶ್ಯಾಮ್ ಸುಂದರ್ ಅವ್ರಿಗೆ ಹೇಳಿ, ಈ ಮೀಟಿಂಗ್ಗೆ Yellappa Reddy ಅವರೇ ಬರಬೇಕು, Yellappa Reddy ಅವ್ರು ಬಂದು ಎಕ್ಸ್ಪ್ಲೇನ್ ಮಾಡಬೇಕು, ನಾನು I am non technical man, ಅವರೇ ಬಂದು ಎಕ್ಸ್ಪ್ಲೇನ್ ಮಾಡಲಿ, ಸಾಧ್ಯವಾದರೆ ನೀವು ಜಾಯ್ನ್ ಆಗಿ, ಇಲ್ಲಿದ್ರೆ ಅವರೇ ಸಾಕು. So look at his trust, ಯಾರ್ದು? Chief secretary. ನೀವು ಬೇರೆ ಕೆಲಸ ಅಟೆಂಡ್ ಮಾಡ್ಬೋದು, he is capable of reply guiding the government ಅಂತ. ಗೌರ್ಮೆಂಟ್ಗೆ ಗೈಡ್ ಮಾಡಬೇಕಾಗಿದ್ದರೆ ಅವರೇ ಸಾಕು, ಪರವಾಗಿಲ್ಲ, ತಮಗೆ ಟೈಮ್ ಇದ್ದರೆ ಬನ್ನಿ ಅಂತ ಹೇಳಿದ್ರಂತೆ. ಶ್ಯಾಮ್ ಸುಂದರ್ ಏನು ಮಾಡಿದೆಪ್ಪ ನೀನು ಅವ್ರಿಗೆ ಮಂತ್ರ ಅಂತ. ಸರ್ ನೀವೇ ಹೇಳಿದರೆ ನಾವೇನು ಮಂತ್ರ ಮಾಡೋಕ್ಕಾಗುತ್ತೆ, ಚೀಫ್ ಸೆಕ್ರೆಟರಿ ಕರಿತಾ ಇದ್ದಾರೆ, ಮೀಟಿಂಗಿಗೆ ಬನ್ನಿ. ಅದ್ರ ಬಂದೆ, ಹೋದೆ. ನಾನು ಹಿಂದ್ಗಡೆ ರೂಮಲ್ಲಿ ಕೂತ್ಕೊಂಡಿದ್ದೆ, ಇಲ್ಲೆಲ್ಲ ಸೆಕ್ರೆಟ್ರಿಗಳು ಎಲ್ಲ ಕೂತ್ಕೊಂಡಿದ್ರು. ಸೊ ಆಮೇಲೆ ಏನು ಮಾಡಿದ್ರು, ಅವ್ರ ಪಕ್ಕದಲ್ಲಿ ಒಂದು ಚೇರ್ ಹಾಕ್ಸ್ಕೊಂಡು ಅಲ್ಲಿ ಕೂರಿಸ್ಕೊಂಡ್ರು. ಅವ್ರು ಇಲ್ಲಿ, ಅಲ್ಲಿ ಇನ್ನೊಂದು ಚೇರ್ ಹಾಕ್ಸಿ ಕೂರಿಸು, ನಾನು ಹಿಂದೆ ಅಲ್ಲೆಲ್ಲೋ ಕೂತಿದ್ದೆ. ಎಲ್ಲ ಸೀನಿಯರ್ I A S officers.
So that one action of calling a forest officer and making him to sit by his side has created some sort of a good atmosphere. So ಬೇರೆ ಸಬ್ಜೆಕ್ಟಲ್ಲಿ ಮುಗಿದ್ಮೇಲೆ ಇದು ಅಜೆಂಡಾ ಬಂದಮೇಲೆ ಹಾಂ Yellappa Reddy ಅದನ್ನು ಬ್ರೀಫ್ ಮಾಡ್ತಾರೆ. ಸೊ ಎಲ್ರಿಗೂ ಫಸ್ಟೇ ಅವರು ಪಕ್ಕದಲ್ಲಿ ಕೂರಿಸ್ಕೊಂಡಿದ್ದೀನಿ ಒಂದು ಇಂಪ್ರೆಷನ್ನು. ಆಮೇಲೆ ಕೇಳಿದೆ, government has taken a sensible decision. See, ನಾನೇನು ಯಾತಕ್ಕೆ ಇದನ್ನೆಲ್ಲ ಹೇಳ್ತಿದ್ದೀನಿ ಅಂತಂದರೆ, government should have a rapport with realities with realities to take sensible pragmatic decisions. So ಹದಿನೈದು ನಿಮಿಷ ಎಕ್ಸ್ಪ್ಲೇನ್ ಮಾಡಿದೆ. ಸೊ ಎಲ್ಲರೂ ಒಪ್ಕೊಂಡ್ರು, ರೆಕಾರ್ಡ್ ಆಯಿತು. ಸೊ ಇಲ್ಲಿ ವೆರಿ ಹೇಸ್ಟಿ ಡಿಸಿಷನ್ಸ್ ತೆಗೆದುಕೊಂತಾರೆ ಸರ್ಕಾರ, ಇಂಪ್ಲಿಕೇಶನ್ಸ್ ಗೊತ್ತಾಗಲ್ಲ. Implications are very severe and damaging. One decision you cannot recreate that system once you destroy. ಒಂದ್ಸತಿ ಅದನ್ನು ನೀವು ಅಳ್ಸಾಕ್ಬಿಟ್ರೆ ಅದನ್ನು ನೀವು ಸೃಷ್ಟಿ ಮಾಡೋದು ಕಷ್ಟ. ಸೊ ಅದರಿಂದ ನಾನು ಇದನ್ನು ಎಕ್ಸ್ಪ್ಲೈನ್ ಮಾಡಿದ್ದು ಯಾಕೆ ಅಂತಂದರೆ, ಶ್ಯಾಮ್ ಸುಂದರ್ ಅವರು ಅವರು ಮೆಮೊರ್ಸಲ್ಲಿ ಬರೆದಿದ್ದಾರೆ ಹಲವಾರು ಇನ್ಸಿಡೆಂಟ್ಗಳನ್ನು. ಅವರು ಡೆಪ್ಯೂಟಿ ಸೆಕ್ರೆಟರಿ ಆಗಿದ್ದಾಗಲಿಂದ, ಚೀಫ್ ಸೆಕ್ರೆಟರಿ ಆದಾಗಲಿಂದ ಇಲಾಖೆಯಲ್ಲಿ ನಡೆದಂಥ ಸಂ ಘಟನೆಗಳು, ಸಂಘಟನೆಗಳು ಹೇಳ್ಕೊಂಡು ಬಂದಿದ್ದಾರೆ. ಅಲ್ಲಿ ಪ್ರಮುಖವಾಗಿ ಅದನ್ನ ಹಾಗೆ ಓದ್ತೀನಿ. I refer now to two incidents. Shyam Sundar ಅವರು ಅವರು ಮೆಮೊರಿಯಲ್ಲಿ ಬರೆದಿರೋದು. ರೆಫರ್ ನಾವು ಟು ಕೇಸ್ ಬೇಕಾದಷ್ಟು ಬರೆದಿದ್ದಾರೆ, ಆದರೆ ಈ ಎರಡು ಭಾಳ ಮುಖ್ಯವಾದದ್ದು ನನಗೆ ಸಂಬಂಧಪಟ್ಟಿದ್ದು. ಅದನ್ನು ಎಸ್ ಕೆ ರಾಮಚಂದ್ರ ರಾಯರು ಬರೆದಿದ್ದಾರೆ, ಗಟ್ಟಿ ಕುಳಾಯೂರು ಅಂತ. Took place during the second term of two incidents took place during the second term of K H Patil as the forest minister. K H ಪಾಟೀಲರು ಎರಡು ಸರ್ತಿ ನಮ್ಮಲ್ಲಿ ಫಾರೆಸ್ಟ್ ಮಿನಿಸ್ಟರ್ ಆಗಿದ್ದರು. The government has leased to the Birlas six hundred acres of reserve forest six hundred acres of reserve forest on the banks of Kaveri River in Kodagu district for flax cultivation. Flax ಕಲ್ಟಿವೇಷನ್ಗೋಸ್ಕರವಾಗಿ ಅದನ್ನು ಬಿಟ್ಟಿದ್ರು. This had been done in the early nineteen sixty. While the forest was cleared, the Birla had decided that it was not worthwhile to go in for cultivation of flax cultivation. Soon after, a Calcutta-based company, Calcutta-based company came forward to use the site for cultivation, uh, to use the site for cultivation of essential oils. This was agreed to by the government and the lease was transferred. However, nothing took place except for payment of the new lease, the prescribed nominal lease amount. The area remained barren for the next fifteen years. ದೊಡ್ಡನೇ ಫಾರೆಸ್ಟ್ ಅದು. ಕಾವೇರಿ ರಿವರ್, ಕಾವೇರಿ ರಿವರ್ಗೆ water supply catchment area, Nagarhole National Park touching area.
ಎಲಿಫೆಂಟ್ಸು ಟೈಗರ್ಸು ಇದ್ದಂಥ ಜಾಗ. ಇದನ್ನು ಮೂರು ಸಾವಿರ ಎಕರೆ ಕ್ಲಿಯರ್ ಮಾಡಿದರು. ಹದಿನೈದು ವರ್ಷ ಬ್ಯಾರನ್ ಆಗಿತ್ತು. One afternoon I received a call from minister's office to come in for a meeting. The minister introduced H C Dasappa, the member of the parliament from Bangalore constituency, member of parliament from Bangalore constituency, and a gentleman representing the leaseholder the company, Adani ಕಂಪನಿಗೆ, ಅದಾನಿ ಅಲ್ಲ, ಭೂದಾನಿ, ಭೂದಾನಿಗೆ. I was informed that the forest department had taken up teak planting in the leased area. He asked me to telephone the D F O, district ನನಗೆ ನನಗೆ to stop planting since the lease was still valid. He would review and decide on continuation or termination of the lease independently. Yellappa Reddy was the deputy conservator. I asked Reddy to stop planting since few days deferment would not make much of a difference. He told me that planting would be stopped as desired by the government. The next day afternoon, I was back in the minister's office with the same participants. Dasappa was not vehement but wanted a resolution. He told us that the planting had continued overnight with the use of the Petromax lights. The minister was upset that an officer was defying the government order. If the government orders suspending Reddy, having not obeyed the government order to suspend me. So Patil thundered. That evening, Hira, our wife, Hira knew that something had gone wrong when I narrated the events to her. She told and support she provided. The next day, Reddy telephoned to inform that teak planting was stopped. When I went to inform the minister, he told me that Dasappa had already informed him it had been stopped after completing the entire work. ಅಂದರೆ ಹದಿನೈದು ವರ್ಷ ಮೂರು ಸಾವಿರ ಎಕರೆ, ಒಂದು ಎಕರೆಗೆ ಹತ್ತು ಸಾವಿರ ರೂಪಾಯಿ incremental value of the forest produce apart apart from indirect services like wildlife. ಒಂದು ಎಕರೆಗೆ ಮೂರು ಸಾವಿರ ಎಕರೆಗೆ ಎಷ್ಟು ಆಗ್ತದೆ? ಮೂರು ಸಾವಿರ ಎಕರೆಗೆ ಒಂದು ಎಕರೆಗೆ ಹತ್ತು ಸಾವಿರ ಅಂತ ಮಾಡಿಕೊಂಡ್ರೆ ಮೂರು ಸಾವಿರ ಎಕರೆಗೆ ಎಷ್ಟು ಆಗುತ್ತೆ ಸರ್? ಮೂವತ್ತೊಂದು ಕೋಟ್ ಕೋಟಿಗಟ್ಟಲೆ. ಅಂದರೆ ಹದಿನೈದು ವರ್ಷ government lost that, wildlife suffered. ಇದು ಯಾವುದಕ್ಕೂ ಸರ್ಕಾರಕ್ಕೆ ಪ್ರಜ್ಞೆ ಇಲ್ಲ. So as a D F I, if I don't do that, is there a meaning for my remaining there? So I did it. ಇದು ಫರ್ದರ್ ಏನಾಯಿತು, ಅಲ್ಲಿಗೆ ನಿಲ್ಲಿಲ್ಲ. ಉಚ್ಪಸ್ತೇಗೌಡರು revenue minister, S M Krishna ಅವರು industries minister, Devaraj Urs chief minister, K H Patil ಬಂದಿಲ್ಲ, ಫಾರೆಸ್ಟ್ ಮಿನಿಸ್ಟ್ರು ಬಂದಿರಲಿಲ್ಲ. ಇಲ್ಲಿ ದೊಡ್ಡ ಮೀಟಿಂಗು ಭೂದಾನಿ ಅರೇಂಜ್ ಮಾಡಿದ್ದು, ದೊಡ್ಡ ತೋರಣ ಗಿರಣ ಅದು ಇದೆಲ್ಲ ಕಟ್ಟಿ ಭಾಳ ದೊಡ್ಡ ಊಟಕ್ಕೆಲ್ಲ ಅರೇಂಜ್ ಮಾಡಿದರು. ಸೊ ಎಲ್ಲ ಡಿಸ್ಟ್ರಿಕ್ಟ್ ಆಫೀಸರ್ಸು ಬಂದಿದ್ದರು, ಡಿವಿಷನಲ್ ಕಮಿಷನರು, ಡಿ ಸಿ, ನಾನು, ನಮ್ಮ ಕನ್ಸರ್ವೇಟ್ರು ಎಲ್ಲ. ನಮ್ಮನ್ನೆಲ್ಲ ಊಟಕ್ಕೆ ಅವ್ರ ಜೊತೆಲಿ ಊಟಕ್ಕೆ ಬರೋಕ್ಕೆ ಹೇಳಿದ್ರು. ನಾನು ಹೇಳಿದೆ ನಾವು ಬರಲ್ಲ, ನೀವು ಅವ್ರು ಕರೆದಿರೋದು ನಮ್ಮ ಮೇಲೆ ಅಲಿಗೇಷನ್ಸ್ ಮಾಡಿ ಕರೆದಿರೋದು, ನಾವು ಅಲ್ಲಿ ಬಂದರೆ ನಿಮ್ಗೆ ಮಾತಾಡೋಕ್ಕೆ ಆಗೋಲ್ಲ, ನೀವು ಏನು ಬೇಕೋ ಏನೇನು ಬೇಕೋ ಅದನ್ನೆಲ್ಲ ಮಾತಾಡ್ಕೊಳ್ಳಿ. ಅವರು ಯಾರೋ ಜನರಲ್ ಮ್ಯಾನೇಜರ್ ಯಾರೋ ಬಂದಿದ್ದ, ನಾವು ಬರಲ್ಲ ಅಂತೇಳಿ ನೀವು ನಿಮ್ಮ ಸಾಹುಕಾರರು ಕರೆದಿದ್ದಾರೆ, ಅವ್ರು ಏನೇನು ಹೇಳ್ಬೇಕು ಅದನ್ನೆಲ್ಲ ಧಾರಾಳವಾಗಿ ಹೇಳ್ಕೊಳ್ಳಿ, ನಾವು ಇಲ್ಲೇ ಇರ್ತೀವಿ ಊಟಕ್ಕೆ ಅಂದ್ಕೊಂಡು ನಾನೇನು ಮಾಡಿದೆ, ಒಂದಷ್ಟು ಕಡಲೆಕಾಯಿ ಬಾಳೆಹಣ್ಣು ಕಿತ್ಕೊಂಡೋಗಿ ಎಲ್ರಿಗೂ ಕೊಟ್ಟೆ. ಒಂದೆರಡು ಬಾಳೆಹಣ್ಣು ತಿನ್ನಿ, ಒಂದಷ್ಟು ಕಡಲೆಕಾಯಿ ತಿನ್ನಿ ಅಂತ ಹೇಳ್ಬಿಟ್ಟು ಅಲ್ಲೇ ಕೂತ್ಕೊಂಡು ನಾವು ತಿಂದ್ವಿ. ಅವ್ರು ಮೀಟಿಂಗ್ ಮುಗಿಸ್ಕೊಂಡ್ರು, ಬಂದರು. ಸ್ಥಳಕ್ಕೆ ಹೋದ್ವಿ ಸೈಟ್ ಇನ್ಸ್ಪೆಕ್ಷನ್ಗೆ. ನಾವು ಸುಮ್ಮನೆ ಕೂತ್ಕೊಂಡಿದ್ವಿ. ಇವರು ಏನೇನೋ ಎಕ್ಸ್ಪ್ಲೇನ್ ಮಾಡಿದ್ರು, ಯಾರು ಭೂದಾನಿ ಅಷ್ಟು ವ್ಯಾಲ್ಯೂ ಇಷ್ಟು ವ್ಯಾಲ್ಯೂ ಅಂದ್ಕೊಂಡು. ನಾನು ಅಷ್ಟೊತ್ತಿಗೆ ದೇವರಾಜ್ ಹೇಳಿದೆ, ಮೂರು ಕಾಸು ಕೊಟ್ಟಿಲ್ಲ, ಲೀಸ್ ಅಮೌಂಟ್ ಕೊಟ್ಟಿಲ್ಲ, ಅಗ್ರಿಮೆಂಟು ಸೈನ್ ಮಾಡಿಲ್ಲ, ಮಾಡಬಾರ್ದು ಕೆಲಸ ಮಾಡಿದ್ದಾರೆ ಅಂತ ಎಲ್ಲ ಹೇಳಿದ್ದೆ. ಅವರು ಪೈಪ್ ಹಿಡ್ಕೊಂಡು ಎಲ್ಲ ಕೇಳ್ಕೊಂಡ್ರು, ನೋಡಿಕೊಂಡ್ರು, ಬಂದರು. ಯಾರು ಏನು ಮಾತಾಡಿಲ್ಲ, ಅವ್ರು ಹೇಳಿದ್ದನ್ನು ಅವರು ಕೇಳಿಸ್ಕೊಂಡ್ರು. ಉಜ್ಮಾಸ್ತೇಗೌಡರು, revenue minister, industries minister, chief minister ಸರಿ ಎಲ್ಲ ಹೋದರು. ಯಾರು ಅವರು ಏನು ಯಾರನ್ನೂ ಏನು ಕೇಳಿಲ್ಲ. ದೇವರಾಜ ಅರಸರು ಕಲ್ಲಳ್ಳಿಯಲ್ಲಿ ಕ್ಯಾಂಪ್ ಉಳ್ಕೊಂಡ್ರು. ಸೊ ಎಲ್ಲ ಹೋದ್ಮೇಲೆ ನಾನು ಹೋದೆ ಕಲ್ಲಳ್ಳಿಗೆ, ಕೂತ್ಕೊಂಡೆ. ಸರ್ ನಾನು ಏನು ಮಾಡ್ಬೇಕು ಹೇಳಿ ಸರ್, ಬಂದಿದ್ರಿ ನೋಡಿದ್ರಿ. ನೀನು ಏನು ಮಾಡಬೇಡ, ಸುಮ್ಮನೆ ಇರು, ನೀನು ಮಾಡಿದ್ರೆ ಸರಿ, ನಿನಗೇನು ಬೇಕೋ ಮಾಡು. ನಾನು ಮಾಡಬೇಡ ಅಂತ ಹೇಳಿದ್ರೆ ನೀ ತಪ್ಪಾಗುತ್ತೆ, ಸರ್ಕಾರಿ ಜಾಗ ಇದು. ಅಥವಾ ನನ್ನ ಕೊಲೀಗ್ ಫಾರೆಸ್ಟ್ ಮಿನಿಸ್ಟ್ರು ದಾಸಪ್ಪನವ್ರಿಗೆ ನಾನು ಕೆಟ್ಟವನಾಗ್ತೀನಿ, ನಾನೇನು ಮಾತಾಡೋದಿಲ್ಲ, ನೀನು ಮಾಡೋ ಕೆಲಸ ಮಾಡಿಕೊಂಡು. See that is the statesmanship. So ಈ ರೀತಿಯಲ್ಲಿ ಈ ಪುಸ್ತಕದಲ್ಲಿ ಸುಮಾರು ಇನ್ಸಿಡೆಂಟ್ಸ್ನ ಅಲ್ಲಿ ಶ್ಯಾಮ್ ಸುಂದರ್ ಅವರು ಬರೆದಿದ್ದಾರೆ. ಅದು ನನ್ನ ಭಾಗ್ಯ. ಅವರು ಈ ರೀತಿಯಲ್ಲಿ ನಮಗೆ ನನ್ನ ಬೆಳೆಸಿ ಉಳಿಸಿ ರಕ್ಷಣೆ ಮಾಡಿ, ಆಮೇಲೆ ಇಂಥ ಒಂದು ಸವಾಲುಗಳು ಸರ್ವೀಸ್ನಲ್ಲಿ ಆರಾಮಾಗಿರ್ಬೋದು, ಬೇರೆ ಬೆನಿಫಿಟ್ಸು ಸಿಗ್ತದೆ ಅಲ್ಲ, ಕುಡಿಲಿಕ್ಕೆ ತಿನ್ನಲಿಕ್ಕೆ ಇನ್ನೊಂದು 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 ಎಲ್ಲನೂ. ಕೆಲಸ ಯಾವಾಗ ಮಾಡೋಕೆ ಹೋಗ್ತೀವೋ ಆವಾಗ ಈ ಪ್ರಾಬ್ಲಮ್ಸ್. ಸೊ ಇದನ್ನೆಲ್ಲನೂ ಹೇಳಿದೆ. ಶ್ಯಾಮ್ ಸುಂದರ್ ಅವರ ಮಾ ದೊಡ್ಡ ಗುಣ. ಇವತ್ತಿಗೂ ಅವ್ರ ಮಗ ಸೊಸೆ ದೊಡ್ಡ ಕೆಲಸದಲ್ಲಿದ್ದಾರೆ ಪ್ಯಾರಿಸ್ನಲ್ಲಿ, ಇಬ್ಬರೂ ಕಾಂಟ್ಯಾಕ್ಟಲ್ಲಿದ್ದಾರೆ, ಬಂದಾಗೆಲ್ಲ ಮಾತಾಡಿಸ್ತಾರೆ.
ಈ ಕಾರ್ಯಕ್ರಮದ ಪ್ರಾಯೋಜಕರು Krushika Farming Community ಬೆಂಗಳೂರು. ಕೃಷಿಕಾದಲ್ಲಿ ನೀವು ಭೂಮಿ ಖರೀದಿಸಿದ್ದಾದರೆ ನಿಮ್ಮ ಮಕ್ಕಳು ಮೊಮ್ಮಕ್ಕಳ ಕಾಲಕ್ಕೂ ಅಲ್ಲಿ ಬೆಳೆಯುವ ಹಣ್ಣು ತರಕಾರಿಗಳನ್ನ ಸದಾ ಸವಿಯಬಹುದು. ನಿಮ್ಮ ಇಂದು ಮತ್ತು ನಾಳೆಗಳಿಗೆ ಸುರಕ್ಷಿತ ನೆಲೆಯಾಗುವುದು. ಅಗ್ರಿ ಟೂರಿಸಂನಿಂದ ಮಾಸಿಕ ಆದಾಯ ಭೂಮಿಗೆ ಮತ್ತು ದೇಶಕ್ಕೆ ಸದಾ ಹಸಿರ ಹಾದಿಯಾಗುವುದು. ಈ ಕೃಷಿಕಾದ ತೋಟಗಳು ಸ್ಥಳ ಅಟ್ ಸಕಲೇಶ್ಪುರ ಬೇಲೂರು, ಹೊನ್ನಾರು ಅಟ್ ನೆಲಮಂಗಲ ಬೆಂಗಳೂರು, ಕೊಡಗು ಮತ್ತು ಕನಕಪುರದ ಬಳಿ ಅತಿ ಶೀಘ್ರದಲ್ಲಿ. ಹೊನ್ನಾರು ಫಾರ್ಮ್ನಲ್ಲಿ ಬೆಂಗಳೂರಿನ ನಾಗಸಂದ್ರ ಮೆಟ್ರೋ ನಿಲ್ದಾಣದಿಂದ ಕೇವಲ ಮೂವತ್ತೈದು ನಿಮಿಷ ಅಂತರದಲ್ಲಿದೆ ಹೊನ್ನಾರು ಫಾರ್ಮ್. ಐಷಾರಾಮಿ ನೈಸರ್ಗಿಕ ಜೀವನ ಶೈಲಿ, ತುರ್ತು ವೈದ್ಯಕೀಯ ಸೇವೆಗಳು, ಪ್ರಕೃತಿಯಿಂದ ಪ್ರೇರಿತ ವಿಭಿನ್ನ ವಾಸ್ತುಶಿಲ್ಪ. ಸ್ಥಳ ಫಾರ್ಮ್ನಲ್ಲಿ ಐವತ್ತೈದು ಎಕರೆ ಕಾಫಿ ತೋಟ ಮತ್ತು ಸಂಪೂರ್ಣ ಗತಕಾಲದ ಹೊಯ್ಸಳ ಗ್ರಾಮ, ಹೊಯ್ಸಳ ಶೈಲಿಯ ಅಂತಾರಾಷ್ಟ್ರೀಯ ರೆಸಾರ್ಟ್, ಹೊಯ್ಸಳ ಶೈಲಿಯ ಪ್ಯಾಲೇಸ್, ಕಾಫಿ ಮತ್ತು ಮೆಣಸಿನ ಜೊತೆಯಲ್ಲಿ ರೆಸಾರ್ಟ್ನಿಂದ ಮಾಸಿಕ ಆದಾಯ. ಇನ್ಯಾಕೆ ತಡ, ಇಂದೇ ಬುಕ್ ಮಾಡಿ. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ W W W dot Krushika dot org double nine eight six eight double zero six double zero.